ಯಾಕ್ ಪ್ರೀತಿ, ಏನಾಯ್ತು? ಇವತ್ತು ಮತ್ತೇನೇನಾದ್ರೂ ಆಯ್ತಾ? ಅಕ್ಕ, ನನ್ಗಂತೂ ನಮ್ಮ ಅತ್ತೆ ಕಾಲದಿಂದ ಸಾಕ್ ಸಾಕಾಗಿ ಹೋಗಿದೆ. ಇವ್ರ ಕಾಟ ಸಹಿಸ್ಕೊಳಕ್ಕಾಗದೆ ನಾನು ಯಾಕಾದ್ರೂ ರವಿನ ಮದ್ವೆ ಆದ್ನೋ, ಇವ್ರನ್ನ ಮದ್ವೆ ಆಗದೆ ಇದ್ರೆ ಅವ್ರ ಅಮ್ಮನ ಸವಾಸ ಇರ್ತಿರ್ಲಿಲ್ವಲ್ಲ ಅಂತ ಅನ್ಸೋಕ್ ಶುರುವಾಗಿದೆ. ಪ್ರೀತಿ, ಬರೀ ನಿಮ್ಮತ್ತೆನೆ ಬೈತಾ ಇರ್ತೀಯೋ ಇಲ್ಲ ಏನಾಯ್ತು ಏನ್ ವಿಷಯ ಅಂತ ಸರಿಯಾಗಿ ಹೇಳ್ತೀಯೋ? ಏನು ಅಂತ ಹೇಳಕ್ಕ, ನಮ್ಮ ಅತ್ತೆನ ನೋಡ್ತಾ ಇದ್ರೆ ಅವರು ಸೊಸೆಗೆ ಕಾಟ ಕೊಡೋದ್ರಲ್ಲಿ ಯಾವ್ದೋ ಕೋರ್ಸ್ ಮಾಡ್ಕೊಂಡು ಬಂದಿರೋರ್ ತರ ಕಾಣ್ತಾರೆ. ಪ್ರತಿಯೊಂದು ವಿಷಯಕ್ಕೂ ಏನಾದ್ರೂ ಅಂತಾರೆ ಗೊತ್ತಾ? ಎಷ್ಟು ಅಂತ ಸಹಿಸ್ಕೊಳ್ಳೋದಕ್ಕ? ಪ್ರೀತಿ, ಇದು ಪ್ರತಿಯೊಬ್ರು ಮನೆಯಲ್ಲೂ ಇರೋ ವಿಷಯನೇ. ಮದ್ವೆ ಆಗಿರೋ ಅದ್ ಎಷ್ಟೋ ಹೆಣ್ಮಕ್ಳ ಜೀವನದಲ್ಲಿ ದಿನ ನಡೆಯೋ ವಿಷಯ ಇದು. ಕೆಲವರು ಇದನ್ನೆಲ್ಲ ಹೇಳ್ಕೊಳ್ತಾರೆ, ಕೆಲವರು ಹೇಳ್ಕೊಳ್ಳಲ್ಲ ಅಷ್ಟೇ. ಹಾಗಾಗಿ ಹೇಳ್ಬೇಕಂದ್ರೆ ಮದುವೆ ಆಗಿರೋ ಎಲ್ಲಾ ಹೆಣ್ಮಕ್ಳ ಪರಿಸ್ಥಿತಿ ಹೀಗೆ ಇರುತ್ತೆ. ಹೌದಕ್ಕ, ನೀನ್ ಹೇಳೋದು ಸರಿನೇ. ಒಂದೊಂದ್ಸಲ ಅಂತೂ ನನಗೆ ಯಾಕಾದ್ರೂ ಮದ್ವೆ ಆದ್ನು ಅಂತ ಅನ್ಸುತ್ತೆ. ದಿನ ಈ ತರ ಇವ್ರಗಳ ಹತ್ರ ಮಾತ್ ಕೇಳಕ್ಕ ನಾವು ಮದ್ವೆ ಆಗಿ ಇವ್ರ ಮನೆಗ್ ಬರೋದು. ಇವ್ರು ಏನಂದ್ರೂ ಕೇಳಿಸ್ಕೊಂಡು ಸುಮ್ಮನೆ ಇರ್ಬೇಕು. ಅದೇ ಏನಾದ್ರೂ ನಮ್ ಗಂಡನ ಹತ್ರ ವಿಷಯ ಹೇಳ್ಬಿಟ್ರೆ ಅದಕ್ಕೆ ಇನ್ನೂ ಒಂದು ದೊಡ್ಡ ಜಗಳನೇ ಆಗಿ ಹೋಗುತ್ತೆ. ಅದ್ರಲ್ಲೂ ನನ್ ಗಂಡಂಗಂತೂ ಅವರಮ್ಮ ದೇವತೆ. ಅವ್ರ ಬಗ್ಗೆ ಏನ್ ಹೇಳಿದ್ರು ಅವ್ರು ಅದನ್ನ ನಂಬಕ್ಕೂ ತಯಾರಿರಲ್ಲ. ನಂದೇನು ತಪ್ಪಿಲ್ಲ ಅಂದ್ರೂ ಬೇಕಾದ್ರೆ ನನ್ಗೆ ಬೈತಾರೆ, ಅವ್ರಮ್ಮಂಗ್ ಮಾತ್ರ ಒಂದು ಪ್ರಶ್ನೆ ಮಾಡಲ್ಲ. ಹೋಗ್ಲಿ ಬಿಡು ಪ್ರೀತಿ, ಬಿಟ್ಟು ಹಾಕು. ಅತಿಯಾಗಿ ಯಾಕೆ ತಲೆ ಕೆಸ್ಕೊಳ್ತಾ ಇದೀಯಾ? ಈಗ ಸಮಾಧಾನ ಮಾಡ್ಕೋ, ಆರಾಮಾಗಿ ಹೋಗಿ ನಿದ್ದೆ ಮಾಡು, ಹೋಗು. ಸರಿ ಅಕ್ಕ.
ಏನಂಜು, ತುಂಬ ಹೊತ್ತಿಂದ ಏನೋ ಜೋರ್ ಜೋರಾಗಿ ಮಾತಾಡ್ತಾ ಇದ್ದೆ, ಯಾರ ಹತ್ರ ಮಾತಾಡ್ತಿದ್ದೆ ಇಷ್ಟೊತ್ತು?
ಯಾರಿಲ್ಲ ರೀ, ನನ್ನ ತಂಗಿ ಜೊತೆ ಮಾತಾಡ್ತಿದ್ದೆ. ಪಾಪ ರೀ, ಅವಳಂತೂ ತುಂಬಾ ಅಪ್ಸೆಟ್ ಆಗಿದ್ಲು ಗೊತ್ತಾ? ಇನ್ನೂ ಹೊಸ್ದಾಗಿ ಮದ್ವೆ ಆಗಿರೋಳಲ್ವಾ, ಎಲ್ಲ ಅರ್ಥ ಮಾಡ್ಕೊಳ್ಳೋಕೆ ಅವಳಿಗೆ ಸ್ವಲ್ಪ ಸಮಯ ಬೇಕು.
ಓಹೋ, ಅಂದ್ರೆ ನಿನ್ ತಂಗಿದು ಅತ್ತೆ ಮೇಲೆ ಕಂಪ್ಲೇಂಟ್ ಮಾಡೋ ಸೆಷನ್ ನಡೀತಾ ಇತ್ತು ಅಂತ ಆಯ್ತು.
ಇದ್ರಲ್ಲಿ ಅಷ್ಟೊಂದು ನಗ ಅಂತದೇನಿದೆ ರೀ? ಮದುವೆ ಆಗಿ ಗಂಡನ ಮನೆಗೆ ಬರೋ ಹೆಣ್ಮಕ್ಳಿಗೆ ಗೊತ್ತು ಅಲ್ಲವ್ರು ಎಷ್ಟು ಕಷ್ಟ ಸಹಿಸ್ಕೋಬೇಕಾಗತ್ತೆ ಅಂತ. ಹೊಸ್ದಾಗಿ ಗಂಡನ ಮನೆಗೆ ಬಂದಾಗ ಅಲ್ಲಿ ಹೇಗಿರ್ಬೇಕು, ಯಾರ ಜೊತೆ ಹೇಗೆ ಮಾತಾಡ್ಬೇಕು ಏನು ಗೊತ್ತಾಗ್ತಿರಲ್ಲ. ಅವರು ಕೂತ್ರು ನಿಂತ್ರು ಪ್ರತಿಯೊಂದು ವಿಷಯದಲ್ಲೂ ಆ ಹೆಣ್ಮಗಳನ್ನ ಜಡ್ಜ್ ಮಾಡ್ತಾ ಇರ್ತಾರೆ. ಹೇಳ್ಕೊಳಕ್ಕೆ ಅದು ಅವಳ ಮನೆ, ಆದ್ರೆ ಅಲ್ಲಿ ಅವಳು ಒಂದು ತಿನ್ನೋ ಉಣ್ಣೋ ವಿಷಯಕ್ಕೂ ಹಿಂದೆ ಮುಂದೆ ನೋಡ್ಬೇಕಾಗುತ್ತೆ. ಕಡಿಮೆ ತಿಂದ್ರೆ ಏನ್ ಅನ್ಕೋತಾರೋ, ಜಾಸ್ತಿ ತಿಂದ್ರೆ ಏನ್ ಅನ್ಕೋತಾರೋ, ನನ್ಗೀಗ ಇದಿಷ್ಟ ಅಂತ ಇದನ್ನ ನಾನು ಮಾಡ್ಕೊಂಡ್ರೆ ಏನ್ ಅನ್ಕೋತಾರೋ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಹಿಂಸೆ ಆಗ್ತಾ ಇರತ್ತೆ. ಇದೆಲ್ಲ ನಿಮಗೆ ಹೇಗೆ ಅರ್ಥ ಆಗುತ್ತೆ ಹೇಳಿ? ಇದನ್ನೆಲ್ಲ ಹೆಣ್ಮಕ್ಳು ಮಾತ್ರ ಅರ್ಥ ಮಾಡ್ಕೊಳಕ್ ಸಾಧ್ಯ.
ಸಾಕು ಸಾಕು ಸಾಕು, ಸುಮ್ಮನಿರೆ. ಈಗ ಇದನ್ನೆಲ್ಲ ಮಾತಾಡಿ ಈಗ ನೀನು ಅತ್ತು ನನ್ನನ್ನು ಅಳಿಸೋಳಿದ್ಯಾ ಹೇಗೆ? ಅಷ್ಟಕ್ಕೂ ನೀನು ಹೇಗೆ ಮಾತಾಡ್ತಾ ಇದೀಯ ಅಂದ್ರೆ ಇದನ್ನೆಲ್ಲ ನೀನೇ ಖುದ್ದು ಅನುಭವಿಸ್ತಾ ಇದೀಯೇನೋ ಅನ್ಬೇಕು, ಆ ಥರ ಮಾತಾಡ್ತಾ ಇದೀಯ. ಬೇರೆಯವ್ರ ವಿಷಯದಲ್ಲಿ ಹೇಗೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನೀನಂತೂ ಈ ವಿಷಯದಲ್ಲಿ ತುಂಬಾನೇ ಲಕ್ಕಿ.
ಓಹೋ, ಅದ್ ಹೇಗೆ?
ಅದು ಹೇಗೆ ಅಂದರೆ, ನಮ್ಮಮ್ಮ ವರ್ಲ್ಡ್ಸ್ ಬೆಸ್ಟ್ ಮದರ್ ಮತ್ತು ಬೆಸ್ಟ್ ಅತ್ತೆ.
ಅಂಥ ನಮ್ಮ ಅಮ್ಮನ ಜೊತೆ ಇರೋದ್ರಿಂದ ನಿನಗೆ ನೀನು ಅತ್ತೆ ಮನೇಲಿ ಅತ್ತೆ ಜೊತೆ ಇದ್ದೀನಿ ಅಂತ ಅನ್ನಿಸ್ತಾನೆ ಇರಲ್ಲ. ನಿಮ್ಮಮ್ಮನ ಜೊತೆ ನಿಮ್ಮ ಮನೇಲೇ ಇದ್ದೀನಿ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ.
ಅಲ್ಲ, ನೀವು ಈ ವಿಷಯದ ಬಗ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಗೆ ಹೇಳ್ತಾ ಇದ್ದೀರಾ?
ಹೇಗೆ ಅಂದರೆ ನಾನು ನನ್ನ ಕಣ್ಣಾರೆ ನೋಡ್ತಾ ಇದ್ದೀನಿ ಪ್ರತಿದಿನ, ಅದನ್ನೇ ಹೇಳ್ತಾ ಇರೋದು. ನೀನು ಈ ಮನೆಗೆ ಬಂದು ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ನಾನು ಗಮನಿಸ್ತಾ ಇದ್ದೀನಿ. ಅಮ್ಮ ನಿನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ, ನಿನ್ನ ಜೊತೆ ಎಷ್ಟು ಪ್ರೀತಿಯಿಂದ ಇರ್ತಾರೆ.
ಈ ಪ್ರೀತಿ ಕಾಳಜಿ ಇದೆಲ್ಲ ನೀವಿದ್ದಾಗ ನಿಮ್ ಕಣ್ಣೆದ್ರಿಗಷ್ಟೇ ನಡೆಯೋದು, ನೀವಿಲ್ದೇ ಇದ್ದಾಗ ನಿಮ್ ಹಿಂದೆ ನಡೆಯೋದೇ ಬೇರೆ. ಪ್ರತಿಯೊಂದು ವಿಷಯಕ್ಕೂ ಏನಾದರೂ ಅಂತಾರೆ. ಎಲ್ಲ ಬಿಡಿ, ಟೀ ಮಾಡ್ಬೇಕಿದ್ರೆ ಹಾಲು ಹಾಕೋಗ ಒಂದು ಹನಿ ಹಾಲು ಹೆಚ್ಚಿಗೆ ಎಲ್ಲಿ ಹಾಕ್ಬಿಡ್ತೀನಿ ಅಂತ ಅಷ್ಟು ಗಮನಿಸ್ತಾ ಇರ್ತಾರೆ. ಅದೆಲ್ಲ ಬಿಡಿ, ಯಾವತ್ತಾದ್ರೂ ಅಪರೂಪಕ್ಕೆ ತಲೆನೋವು ಗಿಲೆನೋವು ಬಂದಾಗ ಮಧ್ಯಾಹ್ನದ ಹೊತ್ತಲ್ಲಿ ಟೀ ಕುಡಿತಾ ಕೂತಿದ್ ನೋಡಿದ್ರು ಅಂತ ಇಟ್ಕೊಳ್ಳಿ. ಅಪ್ಪ ದೇವ್ರೆ, ಅದನ್ನ ಇಟ್ಕೊಂಡು ಒಂದು 3 ದಿನದವರೆಗೂ ನನ್ನ ಜನ್ಮ ಜಾಲಾಡ್ಬಿಡ್ತಾರೆ. ಹಾಲಿನ ರೇಟು ಗಗನಕ್ಕೆ ಹೋಗಿದೆ, ಒಂದೊಂದು ಹನಿ ಹಾಲನ್ನು ಅಷ್ಟು ಯೋಚನೆ ಮಾಡಿ ಉಪಯೋಗಿಸ್ಬೇಕು, ಸುಮ್ಮನೆ ಟೀ ಮಾಡ್ಕೊಂಡು ಕುಡಿಯೋದು ಇವೆಲ್ಲ ಮಾಡಬಾರ್ದು, ಇದನ್ನೇ ರಿಪೀಟ್ ರಿಪೀಟ್ ಹೇಳಿ ಹೇಳಿ ನನಗೆ ಸಾಕು ಮಾಡಿಬಿಡ್ತಾರೆ. ಇದೆಲ್ಲ ಬರೀ ಸ್ಯಾಂಪಲ್ ಅಷ್ಟೇ, ಇಂಥದ್ದಿನ್ನೂ ಬೇಕಾದಷ್ಟು ದಿನಾ ಮನೇಲಿ ನಾನು ಅನುಭವಿಸ್ಬೇಕು. ದೊಡ್ಡದಾಗಿ ಬಂದ್ಬಿಟ್ರು ಅವ್ರ ಅಮ್ಮನ ವಹಿಸ್ಕೊಂಡು.
ನೋಡಂಜಲಿ, ನೀನು ಸುಮ್ಮನೆ ನಮ್ಮಮ್ಮನ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದೀಯಾ. ನಮ್ಮಮ್ಮ ಈ ಥರ ಎಲ್ಲ ಹೇಳಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ನಿನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ ಗೊತ್ತಾ? ದಿನ ನನ್ನ ಹತ್ರ ಹೇಳ್ತಾ ಇರ್ತಾರೆ, ನಾವು ಇನ್ಮೇಲೆ ಹಾಲು ಜಾಸ್ತಿ ತಗೊಳ್ಳೋಣ, ಅಂಜಲಿ ದಿನ ಹಾಲು ಕುಡಿಲಿ, ಅವಳು ನೋಡೋಕ್ಕೆ ತುಂಬ ವೀಕ್ ಆಗಿ ಕಾಣಿಸ್ತಾ ಇದ್ದಾಳೆ, ಹಾಲು ಕುಡಿದ್ರೆ ಸ್ವಲ್ಪ ಚೆನ್ನಾಗಿ ಆಗ್ತಾಳೆ ಅಂತ. ಅಮ್ಮ ನೋಡಿದ್ರೆ ನಿನ್ನ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ, ಆದರೆ ನೀನು ಅಮ್ಮನ ಮೇಲೇ ಆರೋಪ ಮಾಡ್ತಿದ್ಯಾ.
ಅಲ್ರಿ, ಯಾವ ಅತ್ತೆ ನಾನು ಒಂದು ಲೋಟ ಟೀ ಕುಡಿಯೋದಕ್ಕೆ ಅಷ್ಟೆಲ್ಲ ಮಾತಾಡ್ತಾರೆ, ಅಂಥವ್ರ ಮನಸ್ಸಲ್ಲಿ ನಾನು ಹಾಲು ಕುಡಿದು ಚೆನ್ನಾಗಾಗ್ಲಿ ಅನ್ನೋ ಭಾವನೆ ಇದೆ ಅಂತ ನನ್ಗೆ ಹೇಗೆ ಅನ್ಸೋಕ್ ಸಾಧ್ಯ? ಅಷ್ಟಕ್ಕೂ ನಿಮ್ಮಮ್ಮ ಇದನ್ನೆಲ್ಲ ನಿಮ್ಮ ಹತ್ರ ಹೇಳಿದ್ದಾರೆ ಹೊರತು ಯಾವತ್ತೂ ನನ್ನ ಹತ್ರ ಬಂದು ಹೇಳಿಲ್ವಲ್ಲ. ಅಂಜಲಿ, ನೀನ್ ದಿನ ಒಂದೊಂದು ಲೋಟ ಹಾಲು ಕುಡಿಯಮ್ಮ, ಚೆನ್ನಾಗಾಗ್ಬೇಕು ನೀನು ಅಂತ ಯಾವತ್ತೂ ಹೇಳಿಲ್ಲ. ಇದು ಯಾವ ರೀತಿ ಕಾಳಜಿ ತೋರಿಸೋ ವಿಧಾನ ಅಂತ ನನಗೆ ಅರ್ಥ ಆಗ್ತಿಲ್ಲ.
ನಿನ್ನ ಹತ್ರ ಮಾತಾಡೋದೇ ವೇಸ್ಟು. ನಮ್ಮಮ್ಮನ ಬಗ್ಗೆ ನಿನ್ನ ಮನಸ್ಸಲ್ಲಿ ಇಷ್ಟೊಂದು ವಿಷ ತುಂಬ್ಕೊಂಡು ಕೂತ್ಕೊಂಡಿದ್ಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಲ್ಲ ಹೇಳೋ ಮಾತು ನಿಜಾನೇ. ಅತ್ತೆ ಆದವಳು ಸೊಸೆಗೆ ಎಷ್ಟೇ ಸೇವೆ ಮಾಡಲಿ, ಎಷ್ಟೇ ಪ್ರೀತಿ ತೋರಿಸ್ಲಿ, ಆದರೆ ಸೊಸೆ ಯಾವತ್ತೂ ಅತ್ತೆನ ತಾಯಿ ಥರ ನೋಡೋದೇ ಇಲ್ಲ. ಯಾವತ್ತಿದ್ರೂ ಸೊಸೆ ಅತ್ತೆನ ಅತ್ತೆಯಾಗಿ ನೋಡ್ತಾಳೆ ಹೊರತು ತಾಯಿಯಾಗಿ ನೋಡೋದಿಲ್ಲ.
ಸಾಕು ಸುಮ್ಮನೆ ಇರ್ರಿ. ತಾಯಿ ಆದವಳು ಯಾವತ್ತೂ ಮಕ್ಕಳಿಗೆ ಟಾಂಟ್ ಕೊಟ್ಟು ಮಾತಾಡಲ್ಲ. ಅವ್ರ ತಪ್ಪಿಗೆ ಇನ್ನೂ ಒಂದಷ್ಟು ಮಸಾಲೆ ಸೇರಿಸಿ ಬೇರೆ ಇನ್ನೊಬ್ಬರ ಹತ್ರ ಹೋಗಿ ಚಾಡಿ ಹೇಳಲ್ಲ. ಬದಲಾಗಿ ಮಕ್ಕಳು ಮಾಡೋ ತಪ್ಪನ್ನ ಯಾರಿಗೂ ಗೊತ್ತಾಗದ ಹಾಗೆ ಅದನ್ನ ಒಳಗೊಳಗೆ ತಾನೇ ಸರಿ ಮಾಡಿ ಮಕ್ಕಳಿಗೆ ಬುದ್ಧಿ ಹೇಳಿ ಸರಿದಾರಿ ತರ್ತಾಳೆ. ಎಲ್ಲದ್ರಿಗಿಂತ ಹೆಚ್ಚಾಗಿ ಮಕ್ಕಳಿಗೆ ಪ್ರೀತಿ ತೋರಿಸ್ತಾಳೆ. ಇದು ಯಾವುದನ್ನು ನಾನು ನಿಮ್ಮಮ್ಮನ ಕಡೆಯಿಂದ ನೋಡೇ ಇಲ್ಲ. ಹಾಗಾಗಿ ಅತ್ತೆನ ತಾಯಿ ಥರ ನೋಡಬೇಕು ಅನ್ನೋ ನಿಮ್ಮ ಡೈಲಾಗ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ.
ಈಗ ಸಾಕು ಮಾಡ್ತೀಯಾ? ನನಗೆ ನಿನ್ನ ಜೊತೆ ವಾದ ಮಾಡಕ್ಕೆ ಮನಸ್ಸಿಲ್ಲ ಇವಾಗ. ನಾನು ಬೆಳಿಗ್ಗೆ ಬೇಗ ಆಫೀಸಿಗೆ ಹೋಗಬೇಕು, ನಾನೀಗ ಹೋಗಿ ಮಲ್ಕೋತೀನಿ.
ಅಂಜಲಿ ಮತ್ತೆ ಅರುಣ್ ಮದುವೆ ಆಗಿ ಹತ್ತತ್ರ 1ರಿಂದ 1.5 ವರ್ಷ ಆಗಿರುತ್ತೆ. ಬೇರೆ ಅತ್ತೆಯವ್ರ ತರ ಅಂಜಲಿ ಅತ್ತೆ ರೇವತಿ ಸೊಸೆಗೆ ಏನೂ ಅಂತಿರಲ್ಲಪ್ಪ. ಆದ್ರೆ ಅವಳು ಸೊಸೆಗೆ ಅನ್ನೋ ರೀತಿನೇ ಬೇರೆ ಆಗಿರುತ್ತೆ. ಮಗ ಮನೇಲಿರೋ ಸಮಯದಲ್ಲಿ ಅವನೆದುರಿಗೆ ರೇವತಿ ತನ್ನ ಸೊಸೆಗೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ಕಾಳಜಿ ತೋರಿಸ್ತಾ ಇರ್ತಾಳೆ. ಇದರಿಂದಾಗ ಅವಳು ಮಗನ್ ದೃಷ್ಟಿಲಿ ಒಬ್ಬ ಆದರ್ಶ ತಾಯಿ ಮತ್ತೆ ಆದರ್ಶ ಅತ್ತೆ ಆಗಿರ್ತಾಳೆ. ಯಾವಾಗ ಮಗ ಕೆಲ್ಸದ ಮೇಲೆ ಮನೆಯಿಂದ ಆಚೆ ಹೋಗ್ತಾನೋ ಸೊಸೆ ಎದುರಿಗೆ ಅತ್ತೆ ರೂಪನೇ ಬದಲಾಗ್ತಾ ಇರತ್ತೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಸೊಸೆಗೆ ಏನಾದ್ರೂ ಅಂತ ಇರ್ತಾಳೆ. ಮಗನ ಎದುರಿಗೊಂಥರ, ಮಗ ಇಲ್ದೇ ಇರೋವಾಗ ಒಂಥರ ನಡ್ಕೊಳ್ಳೋ ಅತ್ತೆಯಿಂದಾಗಿ ಅಂಜಲಿ ಅಂತೂ ತುಂಬಾನೇ ಚಿಂತೆ ಮಾಡ್ತಿರ್ತಾಳೆ. ಬೆಳಿಗ್ಗೆ ಸಮಯ ಅರುಣ್ ರೂಮ್ನಲ್ಲಿ ಆಫೀಸಿಗೆ ಹೋಗೋಕೆ ಅಂತ ರೆಡಿ ಆಗ್ತಾ ಇರ್ತಾನೆ. ಅಂಜಲಿ, ನಿನಗೆ ಎಷ್ಟು ಸಲ ಹೇಳಿಲ್ಲಮ್ಮ ನಾನು, ತರಕಾರಿ ಹೆಚ್ಚೋದು ಇಂಥ ಕೆಲಸ ಎಲ್ಲ ಇದ್ರೆ ನನಗೆ ಕೊಡು, ನಾನು ಮಾಡ್ಕೊಡ್ತೀನಿ. ಒಬ್ಳೆ ಎಲ್ಲ ಕೆಲಸ ಹೇಗ್ ಮಾಡ್ತೀಯಾ ಅಂತ ಎಷ್ಟು ಸಲ ಹೇಳಿದೀನಿ, ಕೇಳೋದೇ ಇಲ್ಲಪ್ಪ ನನ್ನ ಮಾತು. ಎಲ್ಲ ಕೆಲಸನೂ ಒಬ್ಳೆ ಮಾಡಿದ್ರೆ ನಿನಗೆ ಸುಸ್ತಾಗಲ್ವೇನಮ್ಮ? ನನಗಾದ್ರೂ ಬೇರೆ ಏನ್ ತಾನೇ ಕೆಲಸ ಇದೆ, ಸುಮ್ಮನೆ ಕೂತಿರ್ತೀನಿ. ಅದ್ರ ಬದಲು ನಿನ್ಗೊಂದ್ ಸ್ವಲ್ಪ ಸಹಾಯ ಮಾಡ್ದಾಗತ್ತಷ್ಟೇ. ತರಕಾರಿ ಕೊಡಿಲಿ, ನಾನು ಹೆಚ್ಚ್ಕೊಡ್ತೀನಿ. ಬೇಡ ಅತ್ತೆ, ನಾನೇ ತರಕಾರಿ ಕಟ್ ಮಾಡ್ಕೊಡ್ತೀನಿ. ಬೇಡಮ್ಮ, ನಾನು ಹೇಳ್ತಾ ಇದ್ದೀನಿ ತಾನೇ ತರಕಾರಿ ಹೆಚ್ಚ್ಕೊಡ್ತೀನಿ ಅಂತ, ಕೊಡಿಲಿ ನಾನು ಹೆಚ್ಚ್ತೀನಿ. ಸರಿ ಅತ್ತೆ, ಇಲ್ಲೇ ಇಟ್ಟಿದ್ದೀನಿ ನೋಡಿ ಅತ್ತೆ, ಇವೇ ಇಷ್ಟು ತರಕಾರಿನ ಹೆಚ್ಚಬೇಕು. ಸರಿ, ನಾನು ಹೆಚ್ಚ್ತೀನಿ, ನೀನ್ ಬೇರೆ ಏನಾದರೂ ಕೆಲಸ ಇದ್ರೆ ಮಾಡ್ಕೊ ಹೋಗು. ಅಷ್ಟೊತ್ತಿಗೆ ರೇವತಿ ಮಗ ಅಡುಗೆ ಮನೆ ಕಡೆ ಬರ್ತಾ ಇರೋದನ್ನ ಗಮನಿಸ್ತಾಳೆ. ಈ ಚಳಿಲಂತೂ ನನಗೆ ಕೆಲಸ ಮಾಡಕ್ಕೆ ಆಗಲ್ಲ ಕಣೋ, ಕೈ ಕಾಲೇ ಆಡಲ್ಲ. ರಾತ್ರಿಡೀ ಯಾಕೋ ಈ ಬೆನ್ನು ಮಂಡಿ ಸಿಕ್ಕಾಪಟ್ಟೆ ನೋವಾಗ್ತಿತ್ತು, ಅದರಿಂದ ನಿದ್ದೆನೂ ಮಾಡೋಕ್ಕಾಗಿಲ್ಲಪ್ಪ. ರಾತ್ರಿ ಅಂತೂ ನಿದ್ದೆ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಆರಾಮಾಗಿ ಲೇಟಾಗಿ ಏಳೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಮನೇಲಿ ನೋಡಿದ್ರೆ ಇಷ್ಟೊಂದು ಕೆಲಸ ಇರುತ್ತೆ. ಹೀಗಿರ್ಬೇಕಿದ್ರೆ ಎಲ್ಲ ಆರಾಮಾಗಿ ಮಲ್ಕೊಂಡು ಆರಾಮಾಗಿ ಹೇಳೋದು ಹೇಳು. ಅದಕ್ಕೆ 5 ಗಂಟೆಗೆ ಎದ್ದು ಕೂತ್ಕೊಂಡಿದ್ದೀನಿ ನೋಡಪ್ಪ.
ಹೌದಾ? ಈ ಅಂಜಲಿ ಏನ್ ಮಾಡ್ತಿದ್ದಾಳೆ ಹಾಗಾದ್ರೆ? ಅಂಜಲಿ, ಅಂಜಲಿ ಬಾಯಿಲಿ.
ಏನ್ರಿ?
ಅಲ್ಲ, ನಿನಗಿದೊಂದೆರಡು ತರಕಾರಿ ಹೆಚ್ಕೊಳಕ್ಕೂ ಆಗಲ್ವಾ? ಅಮ್ಮ ನೋಡಿದ್ರೆ ಹುಷಾರಿಲ್ಲದೆ ಅಷ್ಟೊಂದು ಒದ್ದಾಡ್ತಿದ್ದಾರೆ, ಅವ್ರ ಮೇಲೆ ಕೆಲ್ಸದ ಹೊರೆ ಹಾಕ್ತಿಯಲ್ಲ, ಏನ್ ಹೇಳ್ಬೇಕು ನಿನ್ಗೆ? ಇಷ್ಟೆಲ್ಲ ಕೆಲಸ ಮಾಡೋ ವಯಸ್ಸ ಅವ್ರದ್ದು, ಅಷ್ಟು ಗೊತ್ತಾಗಲ್ವೇನೆ ನಿನ್ಗೆ?
ರೀ, ನಾನೆಲ್ಲ ಅತ್ತೆಗೆ ತರಕಾರಿ ಕಟ್ ಮಾಡಿ ಅಂತ ಹೇಳಿದ್ದೀನಿ. ಅತ್ತೆನೇ ನಾನು ತರಕಾರಿ ಕಟ್ ಮಾಡ್ಕೊಡ್ತೀನಿ ಅಂತ ಹಠ ಮಾಡಿದ್ದು, ಅದಕ್ಕೆ ಅವ್ರಿಗೆ ಕೊಟ್ಟಿದ್ದೀನಿ.
ಅಮ್ಮನ್ ಮನ್ಸೇ ಹಾಗೆ ಕಣೆ, ಯಾರಾದ್ರೂ ಒಬ್ಬರೇ ಕೆಲಸ ಮಾಡೋದು ಕಷ್ಟಪಡೋದನ್ನ ಅವರಿಂದ ನೋಡಕ್ಕಾಗಲ್ಲ. ಅದಕ್ಕೆ ಅವರು ತಮ್ಮ ನೋವು ತಮ್ಮ ಅನಾರೋಗ್ಯ ಇದ್ಯಾವುದನ್ನು ಲೆಕ್ಕಿಸ್ದೆ ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾರೆ. ಆದ್ರೆ ಅಂಥವ್ರ ಕೈಲಿ ಕೆಲಸ ಮಾಡಿಸ್ಬೇಕು ಬಿಡಬೇಕು ಅನ್ನೋದು ನಿನಗೆ ಅರ್ಥ ಆಗ್ಬೇಕು.
ಅಮ್ಮ, ನೀನೇನು ಕೆಲಸ ಮಾಡೋದು ಬೇಡ, ನೀನು ಆರಾಮಾಗಿ ಹೋಗಿ ರೆಸ್ಟ್ ಮಾಡು, ಅಂಜಲಿ ಎಲ್ಲ ಕೆಲಸ ಮಾಡ್ಕೋತಾಳೆ.
ಬಹಳ ಚೆನ್ನಾಗಿ ಆಟ ಆಡ್ತೀರಾ ಅತ್ತೆ. ಡಬಲ್ ಗೇಮ್ ಆಡೋದನ್ನ ಯಾರಾದ್ರೂ ನಿಮ್ಮಿಂದ ನೋಡಿ ಕಲ್ತ್ಕೋಬೇಕು. ನೀವು ಆ ಸೀರಿಯಲ್ಗಳಲ್ಲೆಲ್ಲ ಬರ್ತಾರಲ್ಲ ವಿಲನ್ ಅತ್ತೆ ಅಂದ್ರು, ಅವ್ರಿಗಿಂತನೂ ಜಾಸ್ತಿನೇ ಖತರ್ನಾಕ್ ಆಗಿದ್ದೀರಾ. ಹೀಗೆ ರೇವತಿ ಮಗನ್ ದೃಷ್ಟಿಲಿ ಸೊಸೆನ ಕೆಟ್ಟವಳನ್ನಾಗಿ ಮಾಡಿರ್ತಾಳೆ, ತಾನು ತುಂಬಾ ಒಳ್ಳೆಯವಳಾಗಿರ್ತಾಳೆ. ಅರುಣ್ ಆಫೀಸಿಗೆ ಹೋದ್ಮೇಲೆ, ಅಂಜಲಿ, ಅದ್ ಏನ್ ಪಲ್ಯ ಅಂತ ಮಾಡಿದ್ಯೆ? ಪಲ್ಯ ತುಂಬಾ ಎಣ್ಣೆನೇ ಇದೆ, ಅದು ಎಷ್ಟು ಎಣ್ಣೆ ಹಾಕಿದ್ಯಾ ಅಂತ. ಮದುವೆ ಆಗಿ ಮನೆಗೆ ಬಂದು ಇಷ್ಟು ಸಮಯ ಆದ್ರೂ ಒಂದು ಪಲ್ಯ ಮಾಡಕ್ ಬಂದಿಲ್ಲ ನೋಡಿ ಇನ್ನು ನಿನ್ಗೆ. ಅತ್ತೆ, ಪಲ್ಯಕ್ಕೆ ಎಣ್ಣೆ ಏನು ಜಾಸ್ತಿ ಆಗಿಲ್ಲ, ದಿನ ಎಷ್ಟು ಹಾಕ್ತೀನೋ ಅಷ್ಟೇ ಹಾಕಿದ್ದೀನಿ. ಸಾಕು ಸುಮ್ನಿರು, ನಿನಗೆ ನಾನು ಹಾರ್ಟ್ ಪೇಷಂಟ್ ಆಗಿ ಆದಷ್ಟು ಬೇಗ ಮೇಲ್ ಹೋಗ್ಲಿ ಅನ್ನೋ ಆಸೆ ಅನ್ಸುತ್ತೆ, ಅದಕ್ಕೆ ದಿನ ಪಲ್ಯಕ್ಕೆ ಈ ನಮ್ನಿ ಎಣ್ಣೆ ಹುಯ್ತೀಯ. ಅಲ್ಲ, ಮಾಡೋದೆಲ್ಲ ಮಾಡಿ ಆಮೇಲೆ ಹೇಳೋದ್ ನೋಡು, ದಿನ ನಾನು ಇದೇ ಥರ ಮಾಡೋದು ಅಂತ. ಮಾಡಿ ತಪ್ಪನ್ನು ಒಪ್ಕೊಂಡು ಕ್ಷಮೆ ಕೇಳಿ ಇನ್ಮೇಲೆ ಈ ಥರ ಮಾಡಲ್ಲ, ಸರಿ ಮಾಡ್ಕೋತೀನಿ ಅಂತ ಹೇಳ್ಬೇಕು ಅನ್ನೋದೇ ಇಲ್ಲ ನಿನ್ಗೆ. ಅತ್ತೆ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅಂಜಲಿ ಸುಮ್ಮನೆ ಅಡಿಗೆ ಮನೆಗೆ ಬಂದು ತನ್ನ ಕೆಲಸನ ಮುಂದುವರಿಸ್ತಾಳೆ. ಮಗ ಮನೆಯಿಂದ ಆಚೆ ಹೋಗ್ತಿದ್ದ ಹಾಗೆ ಅತ್ತೆ ತಮ್ಮ ನಿಜವಾದ ರೂಪಕ್ಕೆ ಬಂದ್ಬಿಡ್ತಾರೆ. ಮಗ ಮನೇಲಿ ಇಲ್ದೇ ಇರುವಾಗ ನಾನು ಮಾಡೋ ಯಾವ ಕೆಲಸನೂ ಅವ್ರಿಗೆ ಇಷ್ಟ ಆಗಲ್ಲ, ಎಲ್ಲದರಲ್ಲೂ ತಪ್ಪು ಹುಡುಕ್ತಾರೆ. ಅದೇ ಮಗ ರಾತ್ರಿ ಮನೆಗೆ ಬರ್ತಿದ್ದ ಹಾಗೆ ಮಮತೆ ತ್ಯಾಗ ಮೂರ್ತಿ ಆಗ್ಬಿಡ್ತಾರೆ. ಅಲ್ಲ, ಒಬ್ಬ ವ್ಯಕ್ತಿ ಒಬ್ರೆದ್ರಿಗೊಂಥರ ಇನ್ನೊಬ್ರೆದ್ರಿಗೊಂಥರ ಈ ನಮ್ನಿ ನಾಟಕ ಮಾಡೋಕೆ ಹೇಗ್ ಸಾಧ್ಯ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಸಂಜೆ ಸಮಯ. ಅತ್ತೆ, ನಾನೊಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ, ಪಲ್ಯನೂ ಮಾಡಿಟ್ಟಿದ್ದೀನಿ. ದೇವಸ್ಥಾನದಿಂದ ಬಂದು ಚಪಾತಿ ಲಟ್ಟಿಸ್ಬಿಡ್ತೀನಿ. ಆಯ್ತಮ್ಮ, ನೀನು ಆರಾಮಾಗಿ ದೇವಸ್ಥಾನಕ್ಕೆ ಹೋಗ್ಬಾ. ರಾತ್ರಿ ಊಟಕ್ಕೆ ಇನ್ನೂ ಭಾಳ ಸಮಯ ಇದೆ, ಅದ್ರ ಬಗ್ಗೆ ಈಗಲೇ ಯಾಕೆ ಇಷ್ಟು ತಲೆ ಕೆಡಿಸ್ಕೊಳ್ತಾ ಇದೆಯಾ? ಸರಿ ಅತ್ತೆ, ನಾನು ಹೋಗಿ ಬರ್ತೀನಿ. ಸೊಸೆ ಆ ಕಡೆ ಹೋಗ್ತಿದ್ದ ಹಾಗೆ ರೇವತಿ ಅಡುಗೆ ಮನೆಗೆ ಬರ್ತಾಳೆ. ಅಡುಗೆ ಮನೆಗೆ ಬಂದೋಳೆ ಒಲೆ ಮೇಲೆ ಟೀ ಮಾಡಕ್ಕೆ ಇಟ್ಬಿಟ್ಟು ತರಕಾರಿ ಕಟ್ ಮಾಡ್ತಾ ಕೂತ್ಕೋತಾಳೆ. ಅಷ್ಟೊತ್ತಿಗೆ ಅರುಣ್ ಆಫೀಸಿಂದ ಮನೆಗೆ ಬರ್ತಾನೆ. ಅರುಣ್, ಬಂದ್ಯಪ್ಪ?
ಹ್ಞೂನಮ್ಮ.
ಹೊರಗಡೆ ಬಹಳ ಥಂಡಿ ಇದೆ, ಟೀ ಕುಡಿತೀನಪ್ಪ?
ಅಂಜಲಿ ಅಲ್ಲಮ್ಮ, ಅವಳು ಬಂದು ಟೀ ಗೀ ಎಲ್ಲ ಮಾಡ್ತಾಳೆ, ನೀನು ಆರಾಮಾಗಿ ಕೂತ್ಕೋ ಹೋಗು.
ಅದು ಹಾಗಲ್ಲ ಕಣೋ, ಹೇಗೂ ನಾನು ಟೀಗಿಟ್ಟಿದ್ದೀನಿ, ಈಗ ನೀನು ಕುಡಿತೀಯ ಅಂದ್ರೆ ನಿನಗೂ ಸೇರಿಸಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಲು ಹಾಕಿ ಮಾಡ್ತೀನಿ ಅಷ್ಟೇ. ಅದು ಏನು ಗೊತ್ತೇನಪ್ಪ, ಈ ಥಂಡಿಲಿ ನನಗೆ ಕೈ ಕಾಲಲ್ಲಿ ಭಾಳ ನೋವು ಶುರು ಆಗ್ಬಿಡತ್ತೆ, ಕೆಲಸ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಟೀ ಕುಡಿದ್ರೆ ಆರಾಮ್ ಅನ್ಸುತ್ತೆ. ಅದಕ್ಕೆ ಟೀ ಕುಡಿತಾ ಕುಡಿತಾ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಟೀಗಿಟ್ಕೊಂಡಿದ್ದೀನಿ.
ಯಾಕಮ್ಮ ನೀನೇ ಟೀ ಮಾಡ್ಕೊಳ್ತಾ ಇದೀಯಾ? ಅಂಜಲಿ ನಿನಗೆ ಇವತ್ತು ಟೀ ಮಾಡ್ಕೊಡ್ಲಿಲ್ವಾ? ಅದೆಲ್ಲ ಬಿಡು, ನಿನ್ಗೆ ಈ ತಂಡಿಲಿ ಕೆಲಸ ಮಾಡೋಕ್ಕಾಗಲ್ಲ ತಾನೆ, ಮತ್ತೆ ಅಡುಗೆ ಮನೆಗೆ ಬಂದು ನೀನು ಯಾಕೆ ಈ ಕೆಲಸ ಎಲ್ಲ ಮಾಡ್ತಾ ಇದೀಯಾ?
ಹೋಗ್ಲಿ ಬಿಡಪ್ಪ, ಯಾದಷ್ಟು ಮಾಡ್ತೀನಿ, ಏನ್ ಮಾಡೋದು ಹೇಳು.
ನೀನಂತೂ ಎಷ್ಟು ಹೇಳಿದ್ರು ಕೇಳಲ್ಲ.
ಹೋಗ್ಲಿ ಬಿಡು, ನಾನು ಅಂಜಲಿ ಹತ್ರನೇ ಮಾತಾಡ್ತೀನಿ.
ರಾತ್ರಿ ಸಮಯ.
ಅಂಜಲಿ, ಅಮ್ಮನಿಗೆ ಈ ವಯಸ್ಸಿನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಅದರಲ್ಲೂ ಈ ತಂಡೇಲಂತೂ ಅವ್ರಿಗೆ ಕೈಕಾಲು ಆಡ್ಸೋದು ಕಷ್ಟ ಆಗುತ್ತೆ ಅಂತ ಗೊತ್ತಿದ್ದು ನೀನು ಯಾಕೆ ಅವ್ರ ಹತ್ರ ಕೆಲಸ ಮಾಡಿಸ್ತೀಯಾ? ಅಲ್ಲ, ನಮ್ಮಮ್ಮನ ಜಾಗದಲ್ಲಿ ಏನಾದರೂ ನಿಮ್ಮಮ್ಮ ಇದ್ದಿದ್ರೆ ನಿಮ್ಮಮ್ಮನ ಹತ್ರನೂ ನೀನು ಇದೇ ರೀತಿ ಕೆಲಸ ಮಾಡಿಸ್ತಿದ್ಯಾ?
ಅಲ್ಲ, ನೀವು ಇಷ್ಟೊಂದೆಲ್ಲ ಮಾತಾಡ್ತಿದ್ದೀರಲ್ಲ, ನಿಮ್ಮಮ್ಮನ ಅಷ್ಟೊಂದು ಅದೇನು ಕೆಟ್ಟದಾಗಿ ನಡ್ಸ್ಕೊಂಡಿದ್ದೀನಿ ಅದನ್ನಾದ್ರೂ ಸ್ವಲ್ಪ ಹೇಳಿ ನೋಡೋಣ.
ಅಮ್ಮನಿಗೊಂದು ಸರಿಯಾದ ಸಮಯಕ್ಕೆ ಟೀ ಮಾಡ್ಕೊಳಕ್ಕಾಗಲ್ವಾ ನಿನಗೆ? ನಾನು ಆಫೀಸಿಂದ ಬಂದು ನೋಡ್ಬೇಕಿದ್ರೆ ಅಮ್ಮ ತಾನೇ ಟೀ ಮಾಡ್ಕೊಳ್ತಾ ತರಕಾರಿ ಕಟ್ ಮಾಡೋದು, ಮನೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ಇಡೀ ದಿನ ನೀನು ಅದು ಏನು ಮಾಡ್ತಾ ಇರ್ತೀಯೋ ಏನೋ, ಇಡೀ ದಿನ ಮನೇಲಿ ಕೆಲಸ ಮಾಡ್ತೀಯೋ ಇಲ್ಲ ನಿನ್ನ ಫ್ರೆಂಡ್ಸ್ ಜೊತೆ ಫೋನಲ್ಲಿ ಮಾತಾಡ್ತಾನೆ ಟೈಮ್ ಕಳೀತೀಯೋ, ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಓ, ಅಂದ್ರೆ ನೀವು ಬರ್ಬೇಕಿದ್ರೆ ನಿಮ್ಮಮ್ಮ ಅಡಿಗೆ ಮಾಡ್ತಾ ಇದ್ರು ಅಲ್ರಿ? ಮನೆ ಕೆಲಸ ಎಲ್ಲ ಮಾಡಿಟ್ಟು ರಾತ್ರಿ ಅಡುಗೆಗೂ ಎಲ್ಲ ರೆಡಿ ಮಾಡಿ ನಾನು ಒಂದು 10 ನಿಮಿಷ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೋಗಿದ್ದೀನಿ. ಅಷ್ಟರೊಳಗೆ ನಿಮ್ಮಮ್ಮ ಇಷ್ಟೆಲ್ಲ ನಾಟಕ ಮಾಡ್ಬಿಟ್ಟಿದ್ದಾರೆ ನಿಮ್ಮ ಎದುರಿಗೆ. ಇದ್ಯಾಕೋ ಅತಿ ಆಯ್ತು ರೀ, ತೀರಾ ಅತಿ ಆಯ್ತು. ಸಾಯಂಕಾಲ 4, 4:30 ಒಳಗೆ ಅವರಿಗೆ ದಿನ ನಾನು ಟೀ ಮಾಡ್ಕೊಡ್ತೀನಿ, ಒಂದು ದಿನನೂ ಮಿಸ್ ಮಾಡಲ್ಲ. ಇಡೀ ದಿನ ಥಂಡಿಲಿ ಇಡೀ ಮನೆ ಕೆಲಸ ಒಬ್ಳೆ ಮಾಡೋಳ್ ನಾನು, ನಿಮ್ಮಮ್ಮ ಅಲ್ಲ. ಇಡೀ ದಿನ ಕೆಲಸ ಮಾಡೋಳ್ ನಾನು, ಆದ್ರೆ ನಿಮ್ಮ ಎದುರಿಗೆ ಮಾತ್ರ ಕ್ರೆಡಿಟ್ ತಗೊಳ್ಳೋದು ನಿಮ್ಮಮ್ಮ. ತುಂಬಾ ಚೆನ್ನಾಗಿದೆ ರೀ.
ನೀನು ಭಾರಿ ಇದೆಯಾ ಕಣೆ, ನಾನು ಕಣ್ಣಾರೆ ನೋಡಿರೋದನ್ನು ಸುಳ್ಳು ಅಂತ ಸಾಬೀತು ಮಾಡಕ್ ಬರ್ತೀಯಲ್ಲ, ನಿನಗೇನು ಹೇಳಬೇಕು? ನಾನು ಇದ್ದಾಗೆ ಈ ಥರ ನಡ್ಕೊಳ್ಳೋ ನೀನು ನಾನು ಇಲ್ಲದೆ ಇರೋವಾಗ ಅಮ್ಮನ ಜೊತೆ ಯಾವ ರೀತಿ ನಡ್ಕೋಬಹುದು? ಪಾಪ ನಮ್ಮಮ್ಮ ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ರು ಒಂದು ದಿನನೂ ನನ್ನ ಹತ್ರ ಬಂದು ನಿನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ.
ಕಂಪ್ಲೇಂಟ್ ಮಾಡಕ್ಕೆ ಏನಾದ್ರೂ ಇದ್ರೆ ತಾನೇ. ನಿಮ್ಮಮ್ಮನ ಮೇಲೆ ಕುರುಡು ಪ್ರೀತಿದು ಪಟ್ಟಿ ಕಟ್ಕೊಂಡಿದ್ದೀರಲ್ಲ ನಿಮ್ ಕಣ್ಣಿಗೆ, ಅದನ್ನ ತೆಗೆದು ಒಂದ್ ಸ್ವಲ್ಪ ನೋಡಿದ್ರೆ ಸತ್ಯ ಏನು ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಹೀಗೆ ಅಂಜಲಿ ಮತ್ತೆ ಅರುಣ್ ಮಧ್ಯೆ ಜೋರ್ ಜೋರಾಗಿ ವಾಗ್ವಾದ ಶುರುವಾಗುತ್ತೆ. ಅವರಿಬ್ಬರ ಈ ವಾಗ್ವಾದ ರೂಮಿಂದ ಆಚೆವರೆಗೂ ಕೇಳಿಸ್ತಾ ಇರತ್ತೆ. ಇದೇನಿದು, ಅಂಜಲಿ ಮತ್ತೆ ಅರುಣ್ ರೂಮಿಂದ ಅವರಿಬ್ರು ಏನೋ ಜೋರ್ ಜೋರಾಗಿ ಮಾತಾಡೋದು ಕೇಳಿಸ್ತಾ ಇದೆಯಲ್ಲ, ಅದೇನಂತ ಹೋಗಿ ಕೇಳಿಸ್ಕೊಂಡು ಬರ್ತೀನಿ. ಓಹೋ, ಗಂಡ ಹೆಂಡತಿ ಮಧ್ಯೆ ಜೋರಾಗೆ ಜಗಳ ಆಗ್ತಾ ಇದೆ. ಇದು ಇದು ನನ್ಗೂ ಬೇಕಾಗಿದ್ದು. ಯಾವಾಗ್ಲೂ ಅಂಜಲಿ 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 ಅಂತ ಹೆಂಡತಿ ಜಪ ಮಾಡ್ತಾ ಇರ್ತಿದ್ದ ನನ್ ಮಗ. ನನ್ಗಂತೂ ಅವನ್ ಹೆಂಡತಿ ಮೇಲಿನ ಪ್ರೀತಿ ನೋಡಿ ಬಿಪಿನೇ ಜಾಸ್ತಿ ಆಗ್ಬಿಡ್ತಾ ಇತ್ತು. ಈಗ ಸರಿ ಆಯ್ತು ನೋಡು. ಮಗ ಸೊಸೆ ಮಧ್ಯೆ ಪ್ರೀತಿ ಜಾಸ್ತಿ ಆಯ್ತು ಅಂದ್ರೆ ಮನೇಲಿ ಅತ್ತೆ ಆದವಳಿಗೆ ವ್ಯಾಲ್ಯೂನೇ ಇರಲ್ಲ. ನಿನ್ನೆ ಮೊನ್ನೆ ಮದುವೆ ಮಾಡ್ಕೊಂಡು ಗಂಡನ್ ಮನೆಗೆ ಬರೋ ಸೊಸೆ ಅಂದ್ರು ಪ್ರೀತಿ ತೋರ್ಸಂಗ್ ಮಾಡಿ ಆ ಗಂಡ್ ಮಕ್ಳನ್ನ ಸೆರ್ಗಲ್ ಗಂಟ್ ಹಾಕೊಂಡ್ ಬಿಡ್ತಾರೆ. ಆದ್ರೆ ನಾವು ಅತ್ತೆ ಆದವರು ಅದಕ್ಕೆ ಅವಕಾಶ ಕೊಡಬಾರ್ದು. ಹೀಗೆ ರೇವತಿ ತುಂಬಾ ಚೆನ್ನಾಗಿ ಮಗ ಮತ್ತೆ ಸೊಸೆ ಮಧ್ಯೆ ಗೇಮ್ ಆಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಅರುಣ್ ನೋಡಪ್ಪ, ದಿನೇ ದಿನೇ ನಿನ್ ಹೆಂಡತಿ ಎಷ್ಟು ಸಣ್ಣ ಆಗ್ತಾ ಇದ್ದಾಳೆ. ಇವಳಿಗೆ ತನ್ನ ಆರೋಗ್ಯದ ಬಗ್ಗೆನೇ ಸ್ವಲ್ಪನೂ ಕಾಳಜಿ ಇಲ್ಲ.
ಹೌದಮ್ಮ, ನೀನು ಸರಿಯಾಗಿ ಹೇಳ್ತಾ ಇದೀಯ. ದಿನೇ ದಿನೇ ವೀಕ್ ಆಗ್ತಾ ಇದ್ದಾಳೆ.
ಮನೇಲಿ ಹಣ್ಣು, ಡ್ರೈ ಫ್ರೂಟ್ಸು ಹಾಗೆ ಬಿದ್ದಿರತ್ತೆ. ಕೈ ಹಾಕಿ ಒಂದು ತಿನ್ಬೇಕು ಅಂತಿಲ್ಲ ಈ ಹುಡುಗಿಗೆ. ನೀನಾದ್ರೂ ನಿನ್ ಹೆಂಡತಿಗೆ ಹೇಳಪ್ಪ, ಸ್ವಲ್ಪ ಚೆನ್ನಾಗಿ ತಿನ್ನು ಅಂತ.
ಹೌದು ಅಂಜಲಿ, ಮನೇಲಿ ಅಷ್ಟೊಂದೆಲ್ಲ ಹಣ್ಣು ಗಿಣ್ಣೆಲ್ಲ ಇರುತ್ತೆ, ಅದನ್ನು ತಗೊಂಡು ಕಟ್ ಮಾಡ್ಕೊಂಡು ತಿನ್ನಕ್ಕೇನು ನಿನಗೆ? ಪಾಪ ಅಮ್ಮ ನೋಡು, ನಿನ್ನ ಬಗ್ಗೆನೇ ಎಷ್ಟು ಚಿಂತೆ ಮಾಡ್ತಾ ಇದ್ದಾರೆ.
ಹೌದು ಹೌದು, ನಿಮ್ಮಮ್ಮನಿಗೆ ನನ್ನ ಬಗ್ಗೆ ಬಹಳ ಚಿಂತೆ ಇದೆ. ನಿಮ್ಮೆದ್ರಿಗೆ ಮಾತ್ರ ನಾನು ಹಣ್ಣು ತಿನ್ನಲ್ಲ, ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಂತ ಹೇಳ್ತಾರೆ. ಆದರೆ ಅದನ್ನೆಲ್ಲ ತಗೊಂಡೋಗಿ ಇಟ್ಕೊಳ್ಳೋದಿಲ್ಲಿ ತಮ್ಮ ರೂಮಲ್ಲಿ. ಮನೆಗೆ ಹಣ್ಣು, ಡ್ರೈ ಫ್ರೂಟ್ಸು, ಸ್ವೀಟ್ಸು ಏನೇ ಬಂದರೂ ಸೀದಾ ತಗೊಂಡೋಗಿ ತಮ್ಮ ರೂಮಲ್ಲಿ ಇಟ್ಕೋತಾರೆ. ಆ ಹಣ್ಣುಗಳೇನಾದರೂ ಹಾಳಾದಾಗಷ್ಟೇ ಅವ್ರ ರೂಮಿಂದ ಆಚೆ ಬರೋದು. ಅಲ್ಲಿವರೆಗೂ ಅದನ್ನೆಲ್ಲ ಅದು ಎಲ್ಲಿ ಬಚ್ಚಿಟ್ಟಿರ್ತಾರೋ ಅವರಿಗೆ ಗೊತ್ತು, ಯಾರ ಕಣ್ಣಿಗೂ ಕಾಣಿಸಲ್ಲ. ಇದನ್ನೆಲ್ಲ ನಾನೇನಾದ್ರೂ ಹೇಳಕ್ ಹೋದ್ರೆ ಈ ಮನೇಲಿ ನನ್ನ ಮಾತಿಗೆ ಎಲ್ಲಿ ಬೆಲೆ ಸಿಗುತ್ತೆ? ಅಮ್ಮ ಮಗ ಇಬ್ರು ಸೇರ್ಕೊಂಡು ನಂದೇ ತಪ್ಪು ಅನ್ನಂಗೆ ಮಾತಾಡ್ತಾರೆ. ಅದು ರೀ, ಮನೇಲೆ ನನಗೆ ತುಂಬಾ ಕೆಲಸ ಇರುತ್ತೆ, ಅದ್ರ ಮಧ್ಯೆ ನನಗೆ ಏನ್ ತಿನ್ನಕ್ಕೂ ನೆನಪೇ ಆಗಲ್ಲ. ಅಲ್ಲ, ಅತ್ತೆಗೆ ನನ್ನ ಬಗ್ಗೆ ಅಲ್ಲ, ಹಣ್ಣು ಡ್ರೈ ಫ್ರೂಟ್ಸ್ ಬಗ್ಗೆ ಚಿಂತೆ ಇರಬೇಕು. ಬೇಗ ಖಾಲಿ ಆಗ್ಲಿಲ್ಲ ಅಂದ್ರೆ ಹಾಳಾಗ್ಬಿಡುತ್ತೆ ನೋಡಿ, ಅದಕ್ಕೆ ಹೀಗೆ ಹೇಳ್ತಾ ಇದ್ದಾರೆ. ನೀವೇ ಈಗ ಫ್ರೀಯಾಗಿ ಕುತ್ಕೊಂಡಿದ್ದೀರಲ್ಲ, ಅದನ್ನೆಲ್ಲ ನೀವೇ ತಿನ್ಬಿಡಿ, ಅತ್ತೆ ಚಿಂತೆನೂ ದೂರ ಆಗುತ್ತೆ.
ಅಂಜಲಿ, ನಮ್ಮಮ್ಮ ಆಗಿದ್ಕೆ ನಿನ್ನಂಥ ಸೊಸೆ ಜೊತೆನೂ ಇಷ್ಟು ಪ್ರೀತಿಯಿಂದ ನಡ್ಕೋತಾರೆ. ಇಲ್ಲ ಅಂದ್ರೆ ನಿನಗೆ ಗೊತ್ತಲ್ಲ ಬೇರೆ ಅತ್ತೆ ಅಂದ್ರೆಲ್ಲ ಹೇಗಿರ್ತಾರೆ ಅಂತ.
ಹೀಗೆ ದಿನ ಕಳೀತಾ ಕಳೀತಾ ಅಂಜಲಿ ಮತ್ತೆ ಅರುಣ್ ಮಧ್ಯೆ ಜಗಳಗಳು ಜಾಸ್ತಿ ಆಗ್ತಾನೆ ಹೋಗ್ತಿರತ್ತೆ. ಒಂದಿನ ಅಂಜಲಿ ಏನಕ್ಕೂ ಅತ್ತೆ ರೂಮ್ ಕಡೆ ಬರ್ತಾಳೆ. ಆಗ ಅತ್ತೆ ಅವಳ ಸ್ನೇಹಿತೆ ಜೊತೆ ಮಾತಾಡ್ತಾ ಇರೋದನ್ನ ನೋಡ್ತಾಳೆ. ಕಮಲಾ, ನನ್ನ ಸೊಸೆ ಅಷ್ಟು ಸುಲಭಕ್ಕೆ ಬಗ್ಗೋಳಲ್ಲ, ಆದ್ರೆ ನಾನ್ ಬಿಟ್ಬಿಡ್ತೀನಾ? ಅತ್ತೆ ಮಾತಾಡ್ತಾ ಇರೋದು ನನ್ನ ಬಗ್ಗೆನೆ. ಏನ್ ಮಾಡ್ಲಿ, ಅತ್ತೆ ನನ್ನ ಬಗ್ಗೆ ಒಳ್ಳೇದಂತೂ ಹೇಳ್ತಿರಲ್ಲ. ಒಂದ್ ಕೆಲಸ ಮಾಡ್ತೀನಿ, ಒಳ್ಳೆ ಐಡಿಯಾ. ನನ್ನ ಮೊಬೈಲಲ್ಲಿ ಇವ್ರು ಮಾತಾಡೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಿಡ್ತೀನಿ. ರೆಕಾರ್ಡ್ ಮಾಡಿಕೊಂಡು ಇವ್ರ ಸುಪುತ್ರನಿಗೆ ಕೇಳಿಸ್ತೀನಿ. ಅವಾಗ್ಲಾದ್ರೂ ಇವರಮ್ಮ ಎಂಥ ಗೇಮ್ ಆಡ್ತಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಅಂಜಲಿ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಅತ್ತೆ ಮಾತನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತಾಳೆ. ಅತ್ತೆ, ಬಹಳ ಮಜವಾಗಿ ನೀವು ಆಡೋ ಆಟಗಳ ಬಗ್ಗೆ ಎಲ್ಲ ನಿಮ್ಮ ಫ್ರೆಂಡ್ ಹತ್ರ ಹೇಳ್ಕೊಳ್ತಾ ಇದ್ರಲ್ವಾ, ಎಲ್ಲ ರೆಕಾರ್ಡ್ ಆಗಿದೆ. ಇನ್ನೇನು ನಿಮ್ಮ ಮಗ ಬರೋದೊಂದು ಬಾಕಿ, ಅವರೆದುರಿಗೆ ನಿಮ್ಮ ಬಣ್ಣ ಎಲ್ಲ ಬಯಲು ಮಾಡ್ತೀನಿ. ಅತ್ತೆ, ಇವತ್ತಂತೂ ನೀವು ಸಾಕ್ಷಿ ಸಮೇತ ಸಿಕ್ಕಾಕೊಂಡ್ರಿ ಅಂತಾನೆ ಲೆಕ್ಕ. ಸಂಜೆ ಅರುಣ್ ಆಫೀಸಿಂದ ಬಂದು ಫ್ರೆಶ್ ಆಗ್ತಾ ಇರ್ತಾನೆ. ಆಗ ಅರುಣ್ ಫೋನ್ ರಿಂಗ್ ಆಗುತ್ತೆ. ಇವ್ರ ಫೋನ್ ರಿಂಗ್ ಆಗ್ತಾ ಇದೆಯಲ್ಲ, ಯಾರು ಫೋನ್ ಮಾಡ್ತಾ ಇದ್ದಾರೆ? ಅರೆ, ಪ್ರೀತಿ ಕಾಲ್ ಮಾಡ್ತಾ ಇದ್ದಾಳೆ. ಪ್ರೀತಿ ಯಾಕೆ ಇವ್ರ ಮೊಬೈಲಿಗೆ ಕಾಲ್ ಮಾಡಿದ್ಲು? ಸರಿ, ಏನು ಅಂತ ಕೇಳೋಣ. ಹಲೋ ಪ್ರೀತಿ ಅಕ್ಕ, ನೀನ್ ಯಾಕೆ ಕಾಲ್ ಪಿಕ್ ಮಾಡಲಿಲ್ಲ? ಅದಕ್ಕೆ ನಾನು ಬಾವನ್ ನಂಬರಿಗೆ ಫೋನ್ ಮಾಡಿದೆ. ಓಹೋ, ಅದಾ, ನಾನು ನನ್ನ ಮೊಬೈಲ್ನ ಹಾಲ್ನಲ್ಲೇ ಇಟ್ಟು ಬಂದ್ಬಿಟ್ಟಿದ್ದೀನಿ, ನನಗೆ ರಿಂಗ್ ಆಗಿದ್ದು ಕೇಳಿಸೇ ಇಲ್ಲ. ಹೌದು, ಏನಾದರೂ ಇಂಪಾರ್ಟೆಂಟ್ ಹೇಳೋದಿತ್ತೇನೆ? ಇಲ್ಲ ಅಕ್ಕ, ಸುಮ್ಮನೆ ನಿನ್ನ ಹತ್ರ ಮಾತಾಡೋಣ ಅಂತ ಫೋನ್ ಮಾಡಿದ್ದೆ ಅಷ್ಟೆ. ಹೌದಾ ಪ್ರೀತಿ, ನಿನ್ನ ಹತ್ರ ಏನು ವಿಷಯ ಇಲ್ಲ ಅಂದ್ರೆ ಏನು, ನನ್ನ ಹತ್ರ ಇದೆ ತುಂಬ ಇಂಪಾರ್ಟೆಂಟ್ ಮ್ಯಾಟ್ರು, ಕೇಳು ಹೇಳ್ತೀನಿ. ಇವತ್ತಂತೂ ನನಗೆ ತುಂಬ ಖುಷಿ. ಯಾಕೊತ್ತಾ? ಇವತ್ತು ನಮ್ಮ ಅತ್ತೆ ಎಲ್ಲ ಸತ್ಯನೂ ನನ್ನ ಗಂಡನೆದುರಿಗೆ ಬಯಲಾಗುತ್ತೆ. ಯಾಕಂದ್ರೆ ಅವರು ಅವ್ರ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ಬೇಕಿದ್ರೆ ನಾನು ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಬಹಳ ಬುದ್ಧಿವಂತಿಕೆಯಿಂದ ಡಬಲ್ ಗೇಮ್ ಆಡ್ತಾ ಇದ್ರಲ್ವಾ, ಇವತ್ತು ಅವ್ರ ಎಲ್ಲ ಬುದ್ಧಿವಂತಿಕೆನೂ ಅವ್ರ ಮಗನೆದುರಿಗೆ ಬಯಲಾಗತ್ತೆ. ತಂಗಿ ಜೊತೆ ಒಂದಷ್ಟು ಹೊತ್ತು ಮಾತಾಡಾದ್ಮೇಲೆ ಅಂಜಲಿ ಕಾಲ್ ಕಟ್ ಮಾಡ್ತಾಳೆ. ರಾತ್ರಿ ಸಮಯ. ರೀ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಹೇಳು ಅಂಜಲಿ.
ನಿಮ್ಮಮ್ಮ ನೀವು ಇದ್ದಾಗ ನಿಮ್ಮೆದ್ರಿಗೆ ಒಂಥರ, ನೀವು ಇಲ್ಲದೆ ಇರೋವಾಗ ಒಂಥರ ನನ್ನ ಜೊತೆ ನಡ್ಕೋತಾರೆ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಆದರೆ ನೀವು ನಂಬ್ತಾ ಇರಲಿಲ್ಲ. ಆದರೆ ಇವತ್ತು ಸಾಕ್ಷಿ ಸಮೇತ ನಾನು ಪ್ರೂವ್ ಮಾಡ್ತೇನೆ. ನಿಮ್ಮಮ್ಮ ಅವ್ರ ಫ್ರೆಂಡ್ ಹತ್ರ ಅವ್ರ ಕುತಂತ್ರದ ಬಗ್ಗೆ ಎಲ್ಲ ಮಾತಾಡ್ತಾ ಇರೋದನ್ನ ನಾನು ನನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಇರಿ ತೋರಿಸ್ತೇನೆ. ಅಂಜಲಿ ತನ್ನ ಮೊಬೈಲಲ್ಲಿ ಆ ರೆಕಾರ್ಡಿಂಗ್ನ ಹುಡ್ಕೋಕ್ ಶುರು ಮಾಡ್ತಾಳೆ. ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಅತ್ತೆ ತಮ್ಮನ್ ತಾವು ಬಹಳ ಬುದ್ಧಿವಂತೆ ಅನ್ಕೊಂಡ್ಬಿಟ್ಟಿದಾರಲ್ಲ, ನಾನು ಅವ್ರ ಮುಖವಾಡ ಕಳ್ಸಿ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಅಂಜಲಿನೇ ಅಲ್ಲ. ನೋಡ್ತಾ ಹೋಗು ಪ್ರೀತಿ, ಮುಂದೆ ಮುಂದೆ ಏನ್ ಮಾಡ್ತೀನಿ ಅಂತ.
ಇದೇನಾ ನಿನ್ ಸಾಕ್ಷಿ? ಅಂಥದ್ದು ಏನಿದೆ ಇದರಲ್ಲಿ? ಇದ್ರಲ್ಲಿರೋದಿಷ್ಟೇ, ನಿನ್ ತಂಗಿ ಎದುರಿಗೆ ನಮ್ಮಮ್ಮನ್ನ ಕೆಟ್ಟವರನ್ನಾಗಿ ಮಾಡ್ತಾ ಇದೀಯಾ? ನೀನ್ ಹೇಳೋ ಅಂತ ಸಾಕ್ಷಿ ಏನಿದೆ ಇದರಲ್ಲಿ? ಬರೀ ನೀನು ನಿನ್ ತಂಗಿ ಎದುರಿಗೆ ನಮ್ಮಮ್ಮನ್ನ ದೂರದಷ್ಟೇ ಇರೋದು.
ಇಲ್ಲ ರೀ, ನಾನೇ ಅತ್ತೆ ಮಾತಾಡಿದ್ದನ್ನ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲ, ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿದೆ. ಅಲ್ಲ, ನಾನು ಅತ್ತೆ ಮಾತಾಡಿದ್ದನ್ನ ರೆಕಾರ್ಡ್ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ಹೋಯ್ತು? ಈ ರೆಕಾರ್ಡಿಂಗ್ ಎಲ್ಲಿಂದ ಬಂತು?
ಹೇಗೆ ಅಂದ್ರೆ, ನೀನು ಕದ್ದು ಮುಚ್ಚಿ ನಮ್ಮಮ್ಮ ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ರೆಕಾರ್ಡ್ ಮಾಡ್ಕೊಳ್ತೀಯಲ್ಲ, ಹಾಗೆ ಕದ್ದು ಮುಚ್ಚಿ ಏನೋ ಆಗಿರುತ್ತೆ. ಅಮ್ಮ ಮಾತಾಡೋದನ್ನೆಲ್ಲ ಕದ್ದು ಮುಚ್ಚಿ ಕೇಳಿಸ್ಕೊಳ್ಳೋದು ಇವೆಲ್ಲ ಮಾಡ್ತಾ ಇದೆಯಲ್ಲ, ಇಷ್ಟೆಲ್ಲ ಮಾಡಿ ನೀನು ಏನು ಸಾಬೀತು ಮಾಡಬೇಕು ಅಂತಿದ್ಯಾ? ಸುಮ್ಮನೆ ಬೇಡದೆ ಇರೋದನ್ನೆಲ್ಲ ಹೇಳಕ್ ಬಂದು ನನ್ನ ನೆಮ್ಮದಿನೂ ಹಾಳು ಮಾಡ್ತೀಯಾ?
ಈಗ ಅಂಜಲಿಗೆ ತನ್ನ ಮೊಬೈಲಲ್ಲಿ ಇದ್ದಂತ ಅತ್ತೆ ಮಾತಾಡಿರೋ ರೆಕಾರ್ಡಿಂಗ್ನ ಡಿಲೀಟ್ ಮಾಡಿರೋದು ತನ್ನ ಗಂಡನೇ ಅಂತ ಅರ್ಥ ಆಗುತ್ತೆ. ಅಂದ್ರೆ ನಾನು ನನ್ನ ತಂಗಿ ಜೊತೆ ಫೋನಲ್ಲಿ ಮಾತಾಡಿದ್ದನ್ನ ಇವ್ರು ಕೇಳಿಸ್ಕೊಂಡಿದ್ದಾರೆ. ಆಮೇಲೆ ಬಂದು ನನ್ನ ಮೊಬೈಲಲ್ಲಿ ಇದ್ದಿದ್ದ ಅತ್ತೆ ಮಾತಾಡಿದ ರೆಕಾರ್ಡಿಂಗ್ನ ಡಿಲೀಟ್ ಮಾಡಿದ್ದಾರೆ. ನಾನು ಇವ್ರ ಫೋನ್ನಲ್ಲೇ ಅಲ್ವಾ ನನ್ನ ತಂಗಿ ಜೊತೆ ಮಾತಾಡಿದ್ದು, ಅಲ್ಲೇನು ಕಾಲ್ ರೆಕಾರ್ಡ್ ಆಗಿರುತ್ತಲ್ಲ, ಆ ರೆಕಾರ್ಡಿಂಗ್ನ ನನ್ನ ಮೊಬೈಲಿಗೆ ಕಳಿಸಿಟ್ಟಿದ್ದಾರೆ. ಛೇ, ಪ್ಲೇ ಮಾಡುವಾಗಲೂ ನನಗೆ ಗೊತ್ತೇ ಆಗಲಿಲ್ಲ. ಒಂದೆರಡು ದಿನಗಳ ನಂತರ. ಅರುಣ್, ಅಂಜಲಿ ಇನ್ನೂ ಎದ್ದಿಲ್ವೇನಪ್ಪ?
ಇಲ್ಲಮ್ಮ, ಎದ್ದಿಲ್ಲ, ಇನ್ನೂ ಮಲಗಿದಾಳೆ. ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ. ಅವಳಿಗೆ ನಾನೀಗ ಟ್ಯಾಬ್ಲೆಟ್ ತಂದ್ಕೊಟ್ಟು ಹೋಗ್ತೀನಿ. ಸ್ವಲ್ಪ ಆರಾಮ ಅನ್ಸಿದ ಮೇಲೆ ಎದ್ದು ಬಂದು ಎಲ್ಲ ಕೆಲಸ ಮಾಡ್ತಾಳೆ.
ಹೌದಾ, ಆಯ್ತಪ್ಪ, ನೀನು ಅವಳಿಗೆ ಮಾತ್ರೆ ತಂದ್ಕೊಡು. ಅವಳು ಮಾತ್ರೆ ತಿಂದು ಸ್ವಲ್ಪ ರೆಸ್ಟ್ ಮಾಡಲಿ. ಅವಳೇನು ಎದ್ದು ಬಂದು ಮನೆ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಕೆಲಸ ನಾನು ಮಾಡ್ಕೋತೀನಿ. ಅವಳು ಆರಾಮಾಗಿ ರೆಸ್ಟ್ ಮಾಡಲಿ.
<laughs> ಹೌದಾ ಅಮ್ಮ, ಈಗೇನು ನೀನು ಅಂಜಲಿ ಮೇಲೆ ತುಂಬ ಪ್ರೀತಿ ತೋರಿಸ್ತಾ ಇದೀಯ. ಆದರೆ ಯಾವಾಗ ನಾನು ಮನೆಯಿಂದ ಆಚೆ ಹೋಗ್ತೀನೋ ಆವಾಗ ಅವಳ ಮೇಲೆ ನಿನಗಿರೋ ಈ ಪ್ರೀತಿ ಕಾಳಜಿ ಎಲ್ಲ ಬದಲಾಗ್ಬಿಡುತ್ತಲ್ವಾ? ಅವಳ ಜೊತೆ ನೀನು ನಡ್ಕೊಳ್ಳೋ ರೀತಿ ಪೂರ್ತಿ ಬದಲಾಗ್ಬಿಡುತ್ತೆ ಅಲ್ವಾ ಅಮ್ಮ?
ಇಲ್ಲಪ್ಪ ಅರುಣ್, ಹಾಗೆಲ್ಲ ಏನಿಲ್ಲ. ನೀನ್ ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ನಿನ್ನ ಎದುರಿಗೊಂಥರ, ನೀನ್ ಇಲ್ದೇ ಇರೋವಾಗ ಒಂಥರ. ನಾನು ಯಾಕೆ ನನ್ನ ಸೊಸೆ ಜೊತೆ ನಡ್ಕೊಳ್ಳಿ? ನಾನು ಎಲ್ಲ ಸಮಯದಲ್ಲೂ ನನ್ನ ಸೊಸೆನ ಪ್ರೀತಿಯಿಂದನೇ ಕಾಣ್ತೀನಿ.
ಅಮ್ಮ, ನನಗೆಲ್ಲ ಗೊತ್ತಾಗಿದೆ ಅಮ್ಮ. ನೀನು ನಿಜವಾಗ್ಲೂ ಅಂಜಲಿ ಜೊತೆ ಒಳ್ಳೆ ರೀತಿ ನಡ್ಕೊಂಡಿಲ್ಲ.
ನೀನು ನಿನ್ನ ಸೊಸೆ ಜೊತೆ ನಡ್ಕೊಳ್ತಾ ಇರೋ ಈ ಘನ ಕಾರ್ಯದ ಬಗ್ಗೆ ನಿನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದೆಯಲ್ಲ, ಅದನ್ನೆಲ್ಲ ಅಂಜಲಿ ರೆಕಾರ್ಡ್ ಮಾಡ್ಕೊಂಡಿದ್ಲು. ನಾನು ಆ ರೆಕಾರ್ಡಿಂಗ್ ಪೂರ್ತಿ ಕೇಳಿಸ್ಕೊಂಡಿದ್ದೀನಿ. ಅಮ್ಮ, ಅಂಜಲಿ ಏನು ಕೆಟ್ಟವಳಲ್ಲ. ಅಂಥವಳ ಜೊತೆ ನೀನು ಈ ಥರ ನಡ್ಕೊಂಡು ನೀನು ಸಾಧಿಸಿದ್ದಾದ್ರೂ ಏನು, ನಿನಗೆ ಸಿಕ್ಕಿದ್ದಾದ್ರೂ ಏನು? ಎಲ್ಲ ಸಮಯದಲ್ಲೂ ಅಂಜಲಿ ಜೊತೆ ಪ್ರೀತಿಯಿಂದ ನಡ್ಕೊಂಡಿದ್ರೆ ನಿನಗೇನಾಗ್ತಿತ್ತು? ನೀನು ಅವಳ ಮೇಲೆ ಪ್ರೀತಿ ತೋರಿಸಿದ್ರೆ ಅವಳು ನಿನ್ನ ಮೇಲೆ ಅಷ್ಟೇ ಪ್ರೀತಿ ತೋರಿಸ್ತಿದ್ಲು.
ನಿನಗೆಲ್ಲ ವಿಷಯ ಗೊತ್ತಾದ್ಮೇಲೂ ಅವತ್ತು ಅಂಜಲಿ ಹತ್ರ ಅವಳೇ ತಪ್ಪು ಮಾಡ್ತಿದ್ದಾಳೆ, ಅವಳೇ ಸುಳ್ಳು ಹೇಳ್ತಿದ್ದಾಳೆ ಅನ್ನೋ ಥರ ಯಾಕೆ ನಡ್ಕೊಂಡಿದ್ಯಾ?
ಯಾಕಂದ್ರೆ ಸೊಸೆ ಎದುರಿಗೆ ನನ್ನಮ್ಮ ಚಿಕ್ಕವಳಾಗೋದು, ಅವಳು ಮರ್ಯಾದೆ ಹೋಗೋದನ್ನ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ನಾನವತ್ತು ಆ ಥರ ನಡ್ಕೊಂಡೆ. ಸಮಯ ನೋಡಿಕೊಂಡು ನಿನ್ನ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಇವತ್ತು ನಾನು ಎಲ್ಲ ಹೇಳ್ತಾ ಇದ್ದೀನಿ. ಅಮ್ಮ, ನೀನು ಅಂಜಲಿ ಜೊತೆ ನಡ್ಕೊಳ್ತಾ ಇರೋದು ಸರಿ ಇಲ್ಲ, ದಯವಿಟ್ಟು ಬದಲಾಯಿಸ್ಕೊ.
ಹೌದಪ್ಪ, ನಾನು ತಪ್ಪು ಮಾಡ್ಬಿಟ್ಟೆ. ನಾನು ಅಂಜಲಿ ಹತ್ರ ನೀನಿದ್ದಾಗ ಒಂಥರ, ನೀನಿಲ್ದೇ ಇದ್ದಾಗ ಒಂಥರ ನಡ್ಕೊಂಡಿದ್ದು ನಿಜ. ತಪ್ಪು ಮಾಡ್ಬಿಟ್ನಪ್ಪ, ಇನ್ಮೇಲೆ ಹೀಗೆಲ್ಲ ಆಗಲ್ಲ. ನಾನು ಅಂಜಲಿ ಜೊತೆ ಎಲ್ಲ ಸಮಯದಲ್ಲೂ ಪ್ರೀತಿಯಿಂದ ಇರ್ತೀನಿ. ಹೀಗೆ ಅತ್ತೆ ಬದಲಾಗಿ ಅಂಜಲಿ ಜೊತೆ ಸದಾ ಪ್ರೀತಿಯಿಂದ ಇರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.